ಅರಣ್ಯ ನಾಶ ಕರ್ನಾಟಕ ನಂಬರ್ ಎರಡು, ಇಂಡಿಯಾ ಸ್ಟೇಟ್ ಆಫ್ ಫಾರೆಸ್ಟ್ ವರದಿ. ಅರಣ್ಯ ಸಂರಕ್ಷಣೆಯಿಂದ ಮಾನವ ಸಂಕುಲ ಉಳಿಯುತ್ತದೆ, ಅರಣ್ಯ ನಾಶದಿಂದ ಮಾನವ ಸಂಕುಲ ಸರ್ವನಾಶವಾಗುತ್ತದೆ. ಪರಿಸರ ಉಳಿಸಿ ಪರಿಸರ ಬೆಳೆಸಿ ಎಂಬ ಘೋಷವಾಕ್ಯಗಳನ್ನ ನಾವು ಪ್ರತಿನಿತ್ಯ ಕೇಳುತ್ತಲೇ ಇದ್ದೇವೆ. ಆದರೆ ಬಹುಶಃ ಈ ವಾಕ್ಯಕ್ಕೆ ಸಂಬಂಧಿಸಿದಂತೆ ಇಂದು ನಾವು ಪಾಲನೆ ಮಾಡುತ್ತಿದ್ದೇವಾ ಅಥವಾ ಅರಣ್ಯ ನಾಶದಲ್ಲಿಯೇ ಮುಂದುವರಿಯುತ್ತಿದ್ದೇವಾ ಎಂಬುದು ಪ್ರಶ್ನೆಯಾಗಿದೆ. ಈತ ಇಂಡಿಯಾ ಸ್ಟೇಟ್ ಆಫ್ ಫಾರೆಸ್ಟ್ ವರದಿ ಬಿಡುಗಡೆ ಮಾಡಿದ್ದು ಆಶ್ಚರ್ಯ ಸಂಗತಿಯೊಂದನ್ನ ಬಯಲಿಗೆ ಬಂದಿದೆ. ಅದೇನೆಂದ್ರೆ ಅರಣ್ಯ ನಾಶದಲ್ಲಿ ಕರ್ನಾಟಕ ನಂಬರ್ ಎರಡನೆಯ ಸ್ಥಾನದಲ್ಲಿದೆ. ಎಸ್, ಇದು ನಂಬಲು ಸಾಧ್ಯವಾಗದಿದ್ರೂ ಇದು ಸತ್ಯ. ಭಾರತದಲ್ಲಿ ಅರಣ್ಯ ಹಾಗೂ ಹಸಿರು ಹೊದಿಕೆ ಪ್ರಮಾಣವು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅವಧಿಯಲ್ಲಿ ಒಂದು ಸಾವಿರದ ನಾನ್ನೂರ ನಲವತ್ತೈದು ಚದರ್ ಕಿಲೋಮೀಟರ್ನಷ್ಟು ವೃದ್ಧಿಸಿದೆ. ಅಂದ್ರೆ ದೇಶದ ಒಟ್ಟು ಭೂಭಾಗದಲ್ಲಿ ಶೇಕಡ ಇಪ್ಪತ್ತೈದು ಪಾಯಿಂಟ್ ಹದಿನೇಳು ಪ್ರದೇಶದಲ್ಲೀಗ ಅರಣ್ಯವಿದೆ ಎಂದು ಕೇಂದ್ರ ಸರ್ಕಾರ ಮಾಹಿತಿ ನೀಡಿದೆ. ಇದೇ ಅವಧಿಯಲ್ಲಿ ಕರ್ನಾಟಕದಲ್ಲಿ ಅರಣ್ಯ ಪ್ರದೇಶ ಕುಸಿತದ ಪ್ರಮಾಣದಲ್ಲಿ ಕರ್ನಾಟಕ ದೇಶದಲ್ಲಿಯೇ ಎರಡನೆಯ ಸ್ಥಾನ ಪಡೆದಿದೆ. ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಅತಿ ಹೆಚ್ಚು ಅರಣ್ಯ ಮತ್ತು ಮರಗಳು ನಾಶವಾದ ರಾಜ್ಯಗಳ ಮೇಲೆ ಕರ್ನಾಟಕ ದೇಶದಲ್ಲಿಯೇ ಎರಡನೆಯ ಸ್ಥಾನದಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತ್ ಮೂರರ ಅವಧಿಯಲ್ಲಿ ಕರ್ನಾಟಕದಲ್ಲಿ ನಾನ್ನೂರ ಐವತ್ತೊಂಬತ್ತು ಪಾಯಿಂಟ್ ಮೂವತ್ತಾರು ಚದರ ಕಿಲೋಮೀಟರ್ನಷ್ಟು ಅರಣ್ಯ ನಾಶವಾಗಿದೆ. ಮೊದಲ ಸ್ಥಾನದಲ್ಲಿರುವ ಮಧ್ಯಪ್ರದೇಶದಲ್ಲಿ ಆರುನೂರ ಹನ್ನೆರಡು ಪಾಯಿಂಟ್ ನಲವತ್ತೊಂದು ಚದರ ಕಿಲೋಮೀಟರ್ ಮತ್ತು ಲಡಾಖ್ನಲ್ಲಿ ಒಂದೂರ ಐವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತಾರು ಚದರ ಕಿಲೋಮೀಟರ್ ಅರಣ್ಯ ನಾಶವಾಗಿದೆ. ಅರಣ್ಯ ನಾಶದಲ್ಲಿರುವ ಟಾಪ್ ತ್ರೀ ರಾಜ್ಯಗಳಿವು: ಛತ್ತೀಸ್ಗಢ, ಉತ್ತರ ಪ್ರದೇಶ, ಒಡಿಶಾ ಅತಿ ಹೆಚ್ಚು ಪ್ರಮಾಣದಲ್ಲಿ ಅರಣ್ಯ ಮತ್ತು ಮರಗಳ ವೃದ್ಧಿಯಾದ ರಾಜ್ಯಗಳಾಗಿವೆ ಎಂದು ವರದಿಯಲ್ಲಿ ತಿಳಿದುಬಂದಿದೆ. ಮಧ್ಯಪ್ರದೇಶ, ಅರುಣಾಚಲ ಪ್ರದೇಶ ಹಾಗೂ ಮಹಾರಾಷ್ಟ್ರಗಳಲ್ಲಿ ಅರಣ್ಯಗಳ ಗಾತ್ರ ದೊಡ್ಡದಿದೆ. ಅತ್ತ ಪಶ್ಚಿಮ ಘಟ್ಟಗಳು ಹಾಗೂ ಪೂರ್ವದ ರಾಜ್ಯಗಳಲ್ಲಿ ಐವತ್ತೆಂಟು ಪಾಯಿಂಟ್ ಇಪ್ಪತ್ತೆರಡು ಚದರ್ ಕಿಲೋಮೀಟರ್ನಷ್ಟು ಅರಣ್ಯ ಪ್ರದೇಶ ನಾಶವಾಗಿದೆ ಎಂದು ವರದಿಯಲ್ಲಿ ತಿಳಿದುಬಂದಿದೆ. ಹಿನ್ನೆಲೆ ಧ್ವನಿ Reshma J Balanavar, video editing Pramod H Kundgol.